ಹೆಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆ, ಬುಧವಾರದ ಸಂಚಿಕೆ ಏನಾಗಿದೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಪುರೋಹಿತರು ಸಂಗೀತನ ಹತ್ರ ಹೇಳ್ತಾರೆ, ಅಮ್ಮ ಸತ್ಯನಾರಾಯಣ ಪೂಜೆ ಕೂತ್ಕೊಳ್ಳೋರ್ನ ಕರೀರಿ ಅಂತ ಹೇಳ್ತಾರೆ. ಆಗ ಸಂಗೀತ ಭೂಮಿ ಮತ್ತು ಅಜಿತ್ನ ಕರೀತಾಳೆ. ಅವರಿಬ್ಬರು ಬರ್ತಾರೆ. ಬಂದು ಪೂಜೆ ಕೂತ್ಕೊಂಡು ಪೂಜೆನ ಒಳ್ಳೆ ರೀತಿಯಲ್ಲಿ ಮಾಡ್ತಾರೆ. ಪೂಜೆ ಎಲ್ಲ ಮುಗಿಯುತ್ತೆ. ಭೂಮಿ ಬಂದು ಎಲ್ಲ ಅಡುಗೆನೂ ತುಂಬ ಖುಷಿಯಿಂದ ಸತ್ಯನಾರಾಯಣ ಪೂಜೆಗೆ ಬೇಕಾದ ಅಡುಗೆನೆಲ್ಲ ಮಾಡ್ತಾಳೆ. ಅದನ್ನು ಅಂಜು ಮತ್ತು ಅಪೇಕ್ಷಾ ನೋಡ್ತಾ ನಿಂತ್ಕೊಂಡಿರ್ತಾರೆ. ಆಗ ಅಂಜು ಮತ್ತು ಅಪೇಕ್ಷೆ ಹೇಳ್ತಾರೆ, ಈ ಅಡುಗೆನ ಹೇಗಾದರೂ ಮಾಡಿ ಹಾಳು ಮಾಡಬೇಕು, ಇವಳಿಗೆ ಇಷ್ಟು ದಿನ ಕೊಟ್ಟೋದ್ರಕ್ಕಿಂತ ದೊಡ್ಡದಾಗೆ ಏನಾದರೂ ಶಿಕ್ಷೆ ಕೊಡಬೇಕು ಅಂತ ಅಂಜು ಹೇಳ್ತಾಳೆ. ಆಗ ಅಪೇಕ್ಷಾ ಹೇಳ್ತಾಳೆ, ಸರಿ ಹಾಗೆ ಮಾಡೋಣ, ಇವಳು ಅಡುಗೆ ಮಾಡಿಟ್ಟಿದ್ದಾಳಲ್ಲ ಅದಕ್ಕೆ ಸರಿಯಾಗಿ ಉಪ್ಪು ಹಾಕುವ, ತಿನ್ನೋದಕ್ಕೆ ಆಗಬಾರ್ದು ಅಷ್ಟು ಹಾಕುವ, ಆಗ ಅಜ್ಜಿ ಹತ್ರ ಸರಿಯಾಗಿ ಉಗಿಸ್ಕೊಳ್ತಾಳೆ ಅಂತ ಹೇಳಿ ಸರಿಯಾಗಿ ಉಪ್ಪನ್ನು ಹಾಕಿ ಹೊರಗಡೆ ಬರ್ತಾರೆ. ಈ ಕಡೆ ಎಲ್ಲರೂ ಊಟಕ್ಕೆ ಕೂತ್ಕೊಳ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಭೂಮಿ ನೀನು ಊಟಕ್ಕೆ ಕೂತ್ಕೊಳ್ಳಮ್ಮ, ನಾನು ಎಲ್ರಿಗೂ ಬಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಭೂಮಿ ಹೇಳ್ತಾಳೆ, ಇಲ್ಲ ಅತ್ತೆ ನೀವು ಕೂತ್ಕೊಳ್ಳಿ, ನಾನು ಎಲ್ರಿಗೂ ಬಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಸಂಗೀತ ಹೇಳ್ತಾಳೆ, ಬೇಡಮ್ಮ ಇವತ್ತು ನೀನು ಪೂಜೆ ಕೂತ್ಕೊಂಡಿದ್ಯಲ್ವ, ನೀನೇ ಕೂತ್ಕೋ, ನಾನು ಎಲ್ರಿಗೂ ಬಡಿಸ್ತೀನಿ ಅಂತ ಹೇಳ್ತಾಳೆ. ಆಗ ಭೂಮಿ ಸರಿ ಅಂತ ಕೂತ್ಕೊಳ್ಳೋಕೆ ಹೋಗ್ತಾಳೆ. ಆಗ ಅಜಿತ್ ಹೇಳ್ತಾನೆ, ಏ ಭೂಮಿ ನಾನು ಇಲ್ಲಿದ್ದೀನಿ, ವೈಫಿ ಇಲ್ಲಿ ಬಾ, ನೀನು ಎಲ್ಲಿ ಹೋಗಿ ಕೂತ್ಕೊಳ್ತಿದ್ಯಾ? ಹೆಂಡತಿ ಆದವಳು ಗಂಡನ ಹತ್ರ ತಾನೇ ಕೂತ್ಕೊಳ್ಬೇಕು, ಬಾ ಇಲ್ಲಿ ಅಂತ ಭೂಮಿನ ಕರೀತಾಳೆ. ಭೂಮಿ ಹೋಗಿ ಅಜಿತ್ನ ಹತ್ರ ಕೂತ್ಕೊಳ್ಳುವಾಗ ಕೈ ಕಾಲು ಜಾರಿ ಅಜಿತ್ ಮೈ ಮೇಲೆ ಬೀಳ್ತಾಳೆ. ಆಗ ಅಜಿತ್ ಭೂಮಿನ ಹಿಡ್ಕೊಳ್ತಾರೆ. ಇದನ್ನ ನೋಡಿ ಎಲ್ರಿಗೂ ಮನೆಯವರಿಗೆಲ್ಲರ ಹೊಟ್ಟೆ ಕಿಚ್ಚಾಗತ್ತೆ. ಆಗ ಸಂಗೀತ ಎಲ್ರಿಗೂ ಊಟ ಬಡಿಸಿದಾಗ ಬರ್ತಾಳೆ. ಆಗ ಅಜ್ಜಿ ನನಗೆ ಈ ಊಟ ಬೇಡ ಅಂತ ಹೇಳ್ತಾರೆ. ಆಗ ಸಂಗೀತ ಹೇಳ್ತಾಳೆ, ಯಾಕತ್ತೆ ಹಾಗೆ ಹೇಳ್ತಿದ್ದೀರಾ ಅಂತ ಕೇಳ್ತಾಳೆ. ಈ ಮನೆಯಲ್ಲಿ ನನಗಿಷ್ಟ ಇಲ್ಲದೆ ಇರೋರು ಇರುವಾಗ ಊಟ ಹೇಗೆ ಸೇರತ್ತೆ, ಅದು ನಮ್ಮ ಜೊತೆನೇ ಕೂತ್ಕೊಂಡು ಊಟ ಮಾಡೋದಂದ್ರೇನು ಅಂತ ಹೇಳಿ ಅಜ್ಜಿ ಊಟದಿಂದ ಎದ್ದು ಹೋಗ್ತಾರೆ. ಅದನ್ನ ನೋಡಿ ಮನೆಯವರೆಲ್ಲರೂ ಎದ್ದು ಹೋಗ್ತಾರೆ. ಆಗ ಭೂಮಿಗೆ ತುಂಬಾ ಬೇಜಾರಾಗತ್ತೆ. ಭೂಮಿನೂ ಊಟ ಮಾಡದೆ ಎದ್ದೇಳ್ತಾಳೆ. ಆಗ ಅಂಜು ಮತ್ತು ಅಪೇಕ್ಷಾ ಅವರಷ್ಟಕ್ಕೆ ಅವರು ನಗಾಡ್ತಾ ಇರ್ತಾರೆ. ಹಾಗಾದರೆ ಮುಂದೇನಾಗುತ್ತೆ ಈ ಸಂಚಿಕೆ, ಅಜಿತ್ ಏನು ಮಾಡ್ತಾನೆ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.